Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅಹಂಕಾರ ಇದ್ದವ ಯಾವಾಗಲೂ ಅಡ್ಡವಾಗಿಯೇ ಮಾತನಾಡುತ್ತಾನೆ. ನೀವು ಏನು ಹೇಳಿದ್ರು ಅವನು ಕೇಳೋಲ್ಲ. ಅವನಿಗೆ ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ. ಇದು ಪ್ರತಿ ಮನೆಯಲ್ಲೂ ಕುಟುಂಬದಲ್ಲೂ ಹೇಗೋ ಎಲ್ಲಿಂದಲೋ ಬಂದು ಸೇರ್ಕೊಂಡಿರುತ್ತೆ. ನೀವು ಬದಲಾಯಿಸಲಾರಿ ಆ ವ್ಯಕ್ತಿಯನ್ನು. ಹಿಂದೆ ಮಹಾಭಾರತ ಯುದ್ಧದಲ್ಲಿ ನೋಡಿ, ಕೃಷ್ಣರಾಯಭಾರ ನಡೆಯುತ್ತೆ. ಕೃಷ್ಣರು ಬರ್ತಾರೆ, ಸಂಜಯನು ಅದಕ್ಕೆ ಮೊದಲು ಹೇಳ್ತಾನೆ, ವಿದುರರು ಹೇಳ್ತಾರೆ. ಯಾರು ಹೇಳಿದ್ರು ಕೇಳೋ ಸ್ಥಿತಿಲಿ ಇಲ್ಲ. ಪುತ್ರ ಮಮಕಾರ ಧೃತರಾಷ್ಟ್ರನಿಗೆ, ಮಗ ಮಾಡಿದ್ದೆಲ್ಲ ಸರಿ, ಮಗನಿಗೆ ದಕ್ಕಬೇಕು. ಮಹಾಭಾರತ ಕಾಲಕ್ಕೆ ಇಷ್ಟು ಘೋರಾತಿ ಘೋರವಾಗಿ ಅಧರ್ಮಬದ್ಧವಾಗಿ ಇರಬೇಕಾದ್ರೆ ಕಲಿಯುಗ ಎಷ್ಟು ನೋಡಿ ನೋಡಿ. ಆ ಸಮಯದಲ್ಲಿ ಆ ಕೃಷ್ಣರಾಯಬಾರ ಸಂದರ್ಭದಲ್ಲಿ ಕೃಪಾಚಾರ್ಯರು ಎದ್ದು ನಿಂತು ದುರ್ಯೋಧನನಿಗೆ ಸಲಹೆ ಮಾಡ್ತಾರೆ. ನೋಡು ಮಗ ಯುವರಾಜ, ನಮ್ಮ ಮಾತು ಕೇಳು, ನಾವೆಲ್ಲ ನಿನ್ ಜೊತೆ ಇದ್ದೇವೆ, ನಮಗ್ ಯುದ್ಧ ಮಾಡೋಕೆ ಇಷ್ಟ ಇಲ್ಲ. ಭೀಷ್ಮ, ದ್ರೋಣ, ಕೃಪಾ, ಅಶ್ವತ್ಥಾಮ ಎಲ್ಲರೂ ನಿನ್ ಜೊತೆಲೇ ಇದ್ದೇವಯ್ಯ, ಹೊಂದ್ಕೊಂಡು ಹೋಗೋಣ. ಸ್ವಂತ ನಿನ್ನ ಅಣ್ಣನ ತಮ್ಮಂದಿರೆ, ಇನ್ ಯಾರು ಅಲ್ಲ, ಏನಕ್ಕೆ ಯುದ್ಧ ಮಾಡಬೇಕು, ನಮಗಂತೂ ಇಷ್ಟ ಇಲ್ಲ.
ಆದ್ರೂ ನಾವು ನಿನ್ನ ಜೊತೆ ಇದ್ದೇವೆ, ನಮಗೆ ಯುದ್ಧ ಮಾಡೋಕೆ ಇಷ್ಟ ಇಲ್ಲ, ಆದರೂ ನಾವು ನಿಮ್ ಜೊತೆ ಇರೋದ್ರಿಂದ ಏನು ನೀನು ಹೇಳ್ತೀಯ ಅಂತ ಬಲವಂತಕ್ಕೆ ಯುದ್ಧ ಮಾಡ್ತೇವೆ ಅಷ್ಟೇ. ನಮ್ಮ ಮಾತು ಕೇಳು ಯುವರಾಜ, ಇದು ಬೇಡ ಅಂತ. ಅಹಂಕಾರ ನೆತ್ತಿಗೇರಿ ಬಿಟ್ಟಿದೆ ಅವನಿಗೆ. ಎಲ್ಲಿ ಕೇಳ್ತಾನೆ ನೋಡಿ. ಇದೆಲ್ಲ ಏನಕ್ಕೆ ನಮಗೆ ಮಹಾಭಾರತ, ರಾಮಾಯಣ ಇಂಥ ಇತಿಹಾಸದ ಪುರಾಣಗಳ ಮುಖೇನ ನಮಗೆ ಭಗವಂತ ಒಂದು ಅವತಾರ ಎತ್ತಿ ಗುರು ಮುಖೇನ, ಋಷಿ ಮುಖೇನ, ಮಹರ್ಷಿ ಮುಖೇನ, ತಪಸ್ವಿ ಮುಖೇನ ನಮ್ಮನ್ನ ತಿದ್ದಲಿಕ್ಕೆ ಒಂದು ಗೈಡೆನ್ಸ್ ಮಾಡಿದ್ರು ಅಂದ್ರೆ ಈ ಈ ಒಂದು ಕಲಿಯುಗದ ಭಾವ ಇನ್ನಷ್ಟು ವಿಕೃತ, ಅವನು ಸಹಿಸ್ಲಾರ, ವಿಪರೀತ ಅಹಂಕಾರಿಗಳು. ನಾವೆಲ್ಲರೂ ನಾವೆಲ್ಲರೂ ನಿಮಗೆಲ್ಲ ಒಂದು ಅಣುವಷ್ಟಿದ್ರೆ ನನಗೆ ಆನೆ ತೂಕದಷ್ಟಿರಬಹುದು, ಖಂಡಿತ ಇರುತ್ತೆ. ಹೇ, ನಾನು ಯಾರು ಗೊತ್ತಾ, ನನ್ನ ವಿದ್ಯೆ ಏನು ಗೊತ್ತಾ, ನಾನು ಎಂತೆಂಥವ್ರಿಗೆ ಹೇಳಿದ್ದೇನೆ ಗೊತ್ತಾ, ನಾನು ಎಂಥವ್ರಿಗೆ ಹೇಳ್ತಿದ್ದೇನೆ ಗೊತ್ತಾ, ಆ ರಾಜಾದಿ ರಾಜ, ರಾಜ ಮಾರ್ತಾಂಡ, ರಾಜಕುಲೋತ್ವಂಗ, ಏನೇನೋ ಹೇಳ್ಕೊತೇನೆ ಒಂದೊಂದು ಸಮಯ ಅಹಂಕಾರದಿಂದ. ಭಗವತಿ ಹತ್ರ ಕೂತ್ಕೊಂಡು, ಏನಮ್ಮ ಈ ತಲೆಯಲ್ಲಿ ಜೇಡಿ ಮಣ್ಣಿರೋ ಈ ತಲೆ ಇವತ್ತು ಈ ವಿದ್ಯೆಯಿಂದ ನಿನ್ನಿಂದ ಏನಿದು ನಾನು ಮಾಡ್ತಿರೋದು, ನಾನು ಯಾವ ಕಡೆ ಹೋಗ್ತಿದ್ದೇನೆ, ಇದೇನಿದು, ಇಷ್ಟು ದೊಡ್ಡವ್ರಿಗೆ ಹೇಳೋವಷ್ಟು ದೊಡ್ಡವನಾಗ್ಬಿಟ್ನ, ಎಲ್ಲ ನಿನ್ನಿಂದಲೇ ಅಲ್ವಾ ಅಂತ ಒಂದೊಂದು ಸಮಯ ತುಂಬಾ ಪ್ರಾರ್ಥನೆ ಮಾಡಿ ಕೇಳ್ಕೊತೀನಿ, ಈ ಅಹಂಕಾರ ಬೇಡಮ್ಮ ನನ್ನಲ್ಲಿ, ಬೇಡ ತಾಯಿ, ನೀನು ಕೊಟ್ಟಿರೋ ಈ ವಿದ್ಯೆ ಅದೊಂದು ಲೋಕ ಕ್ಷೇಮಕ್ಕೆ ಉಪಯೋಗ ಆಗೋ ಥರ ಮಾತುಗಳಾಡಿಸು, ದಾರಿ ತೋರಿಸು ಅನ್ನತಕ್ಕಂಥದ್ದು. ಎಲ್ರಿಗೂ ಅದೊಂದಿರುತ್ತೆ. ಸಾತ್ವಿಕ ಅಹಂಕಾರ ಬೇರೆ, ದುರಹಂಕಾರ ಬೇರೆ. ದುರ್ಯೋಧನಗಿದ್ದಿದ್ದು ಅದೇ. ಮತ್ತೆ ಹೇಳ್ತಾರೆ ಸಂಧಿ ಮಾಡ್ಕೊಂಡ್ಬಿಡೋಣ ಕೃಪಾಚಾರ್ಯರು, ಬೇಡ ಕಣಪ್ಪ ಅಂತ. ಏನ್ ಮಾಡ್ತಾನೆ ಗೊತ್ತಾ ದುರ್ಯೋಧನ, ನೀವೆಲ್ಲ ಇರ್ಬೇಕಾದ್ರೆ ಏನಕ್ಕೆ ನಮಗೆ ಭೀಷ್ಮ, ಅಖಂಡ ಬ್ರಹ್ಮಚಾರಿ, ಗಾಂಗೇಯ ತನ್ನ ಗುರುಗಳನ್ನೇ ಸೋಲಿಸ್ತವ್ರು, ಅಂತ ಪರಶುರಾಮರಿಂದಲೇ ವಿದ್ಯೆ ಪಡೆದಂಥವರು ದ್ರೋಣಾಚಾರ್ಯರು ಇರಬೇಕಾದರೆ ಧನಸೆತ್ತಿ ನಿಂತರೆ ನೆನಪಿಟ್ಟುಕೊಳ್ಳಿ, ಭೀಷ್ಮರನ್ನ ದ್ರೋಣರನ್ನ ಎದುರಿಸುವವರಿಲ್ಲ. ನೀವು ಬೇಕಾದ್ರೆ ಗಮನಿಸಿ ನೋಡಿ ಮಹಾಭಾರತ ಯುದ್ಧವನ್ನ. ಹಾಗೆಯೇ ಕರ್ಣ ಅದೇ ಪರಶುರಾಮರಿಂದಲೇ ವಿದ್ಯೆ ಪಡೆದಿದ್ದು. ನೋಡಿ ಎಷ್ಟು ವಿಚಿತ್ರ ಅಂದ್ರೆ, ಎಲ್ಲಿಯ ಸತ್ಯಯುಗ, ಎಲ್ಲಿಯ ತ್ರೇತಾಯುಗ, ಎಲ್ಲಿಯ ದ್ವಾಪರಾಯುಗ.
ಮೂಲ ವಿರಾಟ್ ಸ್ವರೂಪ ಪರಶುರಾಮರೇ. ನೋಡಿ, ಇವ್ರು ಮೂವರಿಗೂ ಅವತ್ತು ಅವ್ರು ವಿದ್ಯೆ ಹೇಳ್ಕೊಟ್ಟಿಲ್ಲ ಅಂದ್ರೆ ಅಷ್ಟು ಬಲನೇ ಬರ್ತಿರ್ಲಿಲ್ವೇ? ಅವ್ರಿಗೆ ಸಿಗ್ತಾನೆ ಇಲ್ಲದೆ ಇದ್ದಿದ್ರೆ ತ್ರಿಕಾಲ ಜ್ಞಾನಿ ಅಲ್ವಾ? ಇಂಥದೊಂದು ಅನಾಹುತ, ಈ ಶಕ್ತಿ ದುರುಪಯೋಗ ಆಗ್ಬಿಡುತ್ತೆ, ದುಷ್ಟರ ಕಡೆ ನಿಂತು ಬಿಡುತ್ತೆ ಅನ್ನತಕ್ಕಂಥದ್ದು ಇಲ್ಲ. ಲೋಕಪಾವನಿ ಜಗಜ್ಜನನಿ ಆಕೆ ಆಡಿಸ್ಬೇಕಿತ್ತು. ಭೂಮಿ ಮೇಲೆ ಅವತ್ತಿಗೆ ಕಡಿಮೆ ಅಂದ್ರು ಎಪ್ಪತ್ತೆಪ್ಪತ್ತೈದು ಕೋಟಿ ಜನ ಸಾಯ್ತಾರೆ ಯುದ್ಧದಿಂದ. ಎಪ್ಪತ್ತೆಪ್ಪತ್ತೈದು ಕೋಟಿ ಜನ ಅನ್ನತಕ್ಕಂಥ ಮಾತು. ಇನ್ನು ಒಂಟೆಗಳು, ಆನೆಗಳು, ಕುದುರೆಗಳು, ಬೇರೆ ಬೇರೆ ಜೀವಿಗಳ ಕತೆ ಹೇಳಿ. ಹ್ಮ್ ಪರಶುರಾಮರು ಅದನ್ನೇ ದುರ್ಯೋಧನ ಹೇಳೋದು. ಇನ್ನು ಕರ್ಣ ಮಹಾ ಕವಚ ಕುಂಡಲ, ಏ ಸಾಧ್ಯವೇ ಇಲ್ಲ, ನಾನ್ ಸಂಧಿಗೆ ಒಪ್ಪಲ್ಲ ಅಂತಾನೆ. ನಾನು ಒಪ್ಪುವುದಿಲ್ಲ, what ever the cost. ನೀವಿದ್ದೀರಿ ಅಂದ್ರೆ ನಾನು ಯುದ್ಧ ಗೆಲ್ಲೋದೆ, ಮಾಡಿ ನನ್ನ ಜೊತೆಲಿ ನಿಂತು ಅಂತ. ಯುದ್ಧ ಆಗುತ್ತೆ. ಅವನೊಪ್ಪಲ್ಲ, ಅಹಂಕಾರದ ಪರಮಾವಧಿ. ನಾವು ಹಾಗೆ ನಮ್ಮ ಸುತ್ತಮುತ್ತ ನಮ್ಗೇನಾಗುತ್ತೆ, ಕೆಲವೊಂದು ದುಡ್ಡಿನ ಮದ, ಅಧಿಕಾರದ ಮದ, ಹೆಸರಿನ ಮದ, ವಿದ್ಯೆಯ ಮದ, ಈ ರೀತಿ ವಿಪರೀತಕ್ಕೆ ಹೋದಾಗ ಇನ್ನೊಬ್ಬರನ್ನ ತುಳಿದು, ಇನ್ನೊಬ್ಬರನ್ನ ಹಾಳು ಮಾಡಿ, ಇನ್ನೊಬ್ಬರ ಬದುಕು ಕಸಿದು, ಇನ್ನೊಬ್ಬರ ಜೀವನ ಕಸಿದು, ಇನ್ನೊಬ್ಬರ ನೆರಳು ಕಸಿದು, ಏನೇನೋ ಎಂತೆಂಥದ್ದು ನೀವು ನೋಡ್ತಲೇ ಇದ್ದೀರಿ, ಪ್ರತಿನಿತ್ಯ ನೋಡ್ತಿದ್ದೀರಿ, ಕೇಳ್ತಿರ್ತೀರಿ. ಇವತ್ತು ಯಾವ ನ್ಯೂಸ್ ನೋಡಿದ್ರು ಡಾಮ್ ಡುಮಾಲ್, ಈ ಜಾಗ ಕಬಳಿಸಿದ್ರಂತೆ, ಇದರಲ್ಲಿ ಲಂಚ ಅಂತೆ, ಅದರಲ್ಲಿ ಲಂಚ ಅಂತೆ, ಈ ಲಂಚ ಆ ಲಂಚ, ಈ ಲಂಚ ಆ ಮಂಚ, ಇದು ಕಿತ್ಕೊಂಡ್ರು ಅದು ಕಿತ್ಕೊಂಡು, ಬರೀ ಒಂಥರ ಭಾಸ. ಮನುಷ್ಯ ಎಗ್ಗು ಸಿಗ್ಗು ಎರಡೂ ಬಿಟ್ಟು ಕೊಟ್ಟ ಮಾತಿಗೆ, ತನಗೆ ಕೊಟ್ಟಂತ ಒಂದು ಶಕ್ತಿಗೆ ವಿಪರೀತ ದುರುಪಯೋಗದ ಛಾಯೆಯಾಗಿ ನಿಂತು ಬಿಟ್ಟಿದೆ. ಹ್ಮ್ ಏನ್ ಹೇಳ್ತೀರಿ? ದುರ್ಯೋಧನ ಅದೇ ಮಾಡಿದ್ದು. ನನ್ನ ಜೊತೆ ಭೀಷ್ಮ ಇದ್ದಾರೆ, ದ್ರೋಣ ಇದ್ದಾರೆ. ಅಲ್ಲಿ ನೋಡಿ, ಭೀಷ್ಮರನ್ನ ಅವರು ಧನಸ್ಸು ಹಿಡಿದಿದ್ದಾಗ ಹೊಡೆದಿದ್ದ ಇಲ್ಲ, ಶಿಖಂಡಿಯನ್ನ ನಿಲ್ಲಿಸಿದಾಗ ಧನಸ್ಸನ್ನ ತ್ಯಜಿಸ್ತಾರೆ. ನೇರವಾಗಿ ಯುದ್ಧ ಮಾಡಿ ಗೆಲ್ಲಲಿಕ್ಕಾಗ್ತಿತ್ತ? ಇಲ್ಲವೇ ಇಲ್ಲ. ಅವರು ಧನಸ್ಸು ತ್ಯಜಿಸ್ತಿದ್ದಾಗೆ ಬಿಡೋ ಅರ್ಜುನ ಬಾಣನ ಅಂತ ಹೇಳ್ತಾರೆ. ಕೃಷ್ಣರು ಹೇಳೋದಾಗ್ಲೇ, ಏ ಈ ಸಮಯ ಬಿಟ್ರೆ ಅಷ್ಟೇ, ಈ ತಾತ ತಿಂದಾಕ್ಬಿಡುತ್ತೆ. ಒಂಬತ್ತು ದಿನಗಳ ಯುದ್ಧ, ಭೀಷ್ಮರು ಸಾಮಾನ್ಯರಲ್ಲ. ಐದು ದಿನಗಳ ಯುದ್ಧ ದ್ರೋಣರು.
ಎರಡು ದಿನಗಳ ಯುದ್ಧ ಹೆಚ್ಚು ಕಡಿಮೆ. ಕರ್ಣ ಶಲ್ಯ ಒಂದು ಒಂದು ದಿನ ಸುಮ್ಮನೆ ಹೆಸರಿಗಷ್ಟೇ, ಹ್ಮ್ ಅಷ್ಟೇ, ಇನ್ಯಾರಲ್ಲಿ? ಹ್ಮ್ ಅಶ್ವತ್ಥಾಮನಿಗೆ ಲಾಸ್ಟಲ್ಲಿ ಬಿಡಿ. ಆ ಹದಿನೆಂಟನೇ ದಿನ ಕೂಡ ಕೃಪಾಚಾರ್ಯರು ಬರ್ತಾರೆ. ಈಗಲಾದ್ರೂ ಸಂಧಿ ಮಾಡ್ಕೊಳ್ಳೋ ದುರ್ಯೋಧನ, ನನ್ನ ಮಾತು ಕೇಳೋ, ನಿನ್ನ ಪರವಾಗಿ ಇದ್ದವರೆಲ್ಲ ಹೊಟ್ಟೋದ್ರು. ಇನ್ನು ದ್ರೋಣರು, ಅಶ್ವತ್ಥಾಮ ಹತ ಕುಂಜರಹ, ಅಶ್ವತ್ಥಾಮ ಹತ ಕುಂಜರಹ, ಅಶ್ವತ್ಥಾಮ ತೀರ್ಕೊಬಿಟ್ಟಿದೆ. ಇದೇನಿದು, ಶಿವ ತಪಸ್ಸು ಮಾಡಿ ಚಿರಂಜೀವಿ ಅವನು, ಅಂತ ಮಗನನ್ನ ಶಿವನಾಂಶದಲ್ಲಿ ಪಡೆದಿರತಕ್ಕಂಥದ್ದು. ಹುಟ್ಟುವಾಗಲೇ ಅವನಿಗೆ ಇಲ್ಲೊಂದು ವಿಶೇಷವಾದಂಥ ಮಣಿ, ಶಿವಪ್ರಸಾದ ಅದು. ಹ್ಮ್ ಅದು ಒಳ್ಳೆ ಕುದುರೆ ತರ ಸದ್ದು ಮಾಡಿಕೊಂಡು ಅಳ್ತಾನೆ ಅವನು. ಅದಕ್ಕೆ ಅಶ್ವಮೇ ಅಶ್ವತ್ಥಾಮ ಅಂತಕ್ಕಂಥದ್ದು, ಅಶ್ವದ ಒಂದು ಕುದುರೆ ತರ ಸದ್ದು ಅಂತ ಆ ಹೆಸರನ್ನು ಕೊಡೋದು ನೋಡಿ. ಆ ಕಾಲದಲ್ಲಿ ಅಂಥದ್ದೊಂದು ಹೆಸರುಗಳ ಒಂದು ಭಾವ ಅರ್ಥವಿರ್ತಿತ್ತು. ಇವತ್ತಿಡೋ ಹೆಸರುಗಳು ಅರ್ಥ ಅನರ್ಥ ಪರಂಧಾಮನಿಗೆ ಗೊತ್ತು, ಇರ್ಲಿ. ಅಂಥದ್ರಲ್ಲಿ ಯೋಚನೆ ಮಾಡಿ ನೋಡಿ, ದ್ರೋಣಾಚಾರ್ಯರು ಇದೇನಿದು ಅಂತ ಯೋಗ ನಿದ್ರೆಗೆ ಜಾರು ಬಿಡುತ್ತಾರೆ. ಯುದ್ಧ ಮಾಡ್ತಿದ್ದವರು ಬಿಲ್ಲು ಬಾಣ, ತಮ್ಮ ಧನಸ್ಸು ಬಾಣಗಳನ್ನ ಪಕ್ಕಕ್ಕಿಟ್ಬಿಟ್ಟು ಅಲ್ಲೇ ಯುದ್ಧರಂಗದಲ್ಲಿಯೇ ಅಲ್ಲೇ ಕುಳಿತುಕೊಬಿಡ್ತಾರೆ. ಹಾಗೆ ಧ್ಯಾನಕ್ಕೆ ಭಗವಂತನನ್ನೇ ಕೇಳ್ತಾನೆ, ಇದೇನಿದು, ಹೇಗ್ ನಡೀತು ಅಂತ. ಆಗ ದೃಷ್ಟದ್ರಮ್ಯ, ದ್ರೌಪದಿಯ ಅಣ್ಣ, ದ್ರುಪದ ಮಹಾರಾಜನ ಎರಡನೇ ಮಗ, ಓಡು ಬಂದು ತಲೆ ಕತ್ತರಿಸ್ತಾನೆ. ತಮಾಷೆ ಗೊತ್ತಿದೆಯಾ? ಇನ್ನೊಂದು ವಿಚಿತ್ರ ಏನಂದ್ರೆ, ಭೀಷ್ಮರ ಸಾವಿಗೆ ಶಿಖಂಡಿ ಕಾರಣ ಆಗ್ತಾನೆ, ಹೌದಲ್ವಾ? ಶಿಖಂಡಿ ಯಾರ ಮಗ ಗೊತ್ತಾ? ದ್ರೌಪದಿಗೆ ಖುದ್ದು ಸ್ವಂತ ಅಣ್ಣ, ಮೊದಲನೇ ಅಣ್ಣ, ದ್ರುಪದನ ದೊಡ್ಡ ಮಗ ಅವನು. ಹ್ಮ್ ದೊಡ್ಡ ಮಗ, ದ್ರುಪದನ ಮಗನೇ. ಎರಡನೇವನು ದೃಷ್ಟದ್ರುಮ್ಯ, ದ್ರೋಣಾಚಾರ್ಯರ ಸಾವಿಗೆ ಕಾರಣ. ಅವನು ಬಂದು ಧ್ಯಾನದಲ್ಲಿರೋ ದ್ರೋಣಾಚಾರ್ಯರ ತಲೆಯನ್ನ ಕತ್ತರಿಸ್ಬಿಡ್ತಾನೆ. ಎಲ್ಲಿ? ಇಲ್ಲ ಅರ್ಜುನ ಸಾಯಿಸೋದನ್ನ ಯೋಚನೆ ಮಾಡಿ ನೋಡಿ. ಖಂಡಿತ ಇಲ್ಲ. ಭೀಷ್ಮರಿಗೆ ಬಾಣಗಳು ಹೊಡೆದ್ರು ಕೂಡ ಅವರು ನೆನೆಸ್ಕೊಳ್ಳೋವರೆಗೂ ಅವರು ಜೀವ ಬಿಡ್ಲಿಲ್ಲ. ಸ್ವಲ್ಪ ದಿನದಲ್ಲೇ ಭೀಷ್ಮ ಪಂಚಕ, ಭೀಷ್ಮ ಅಷ್ಟಮಿ ಇದೆಲ್ಲ ಬರುತ್ತೆ. ಹ್ಮ್ ಉತ್ತರಾಯಣ ದಕ್ಷಿಣಾಯಣದಲ್ಲಿ ಭೀಷ್ಮರು ಪ್ರಾಣತ್ಯಾಗ ಮಾಡುವುದೇ ಅನ್ನತಕ್ಕಂಥ ಮಾತು. ಆ ಒಂದಿದಕ್ಕೆ ಜೀವ ಹಿಡ್ಕೋತಾರೆ. ಅವ್ರಿಗೆ ಗೊತ್ತಿತ್ತು.
ಬಟ್ ಅದನ್ನೇ ಹೇಳೋದು, ಹೇ ಯೋಚನೆ ಮಾಡು ಯುವರಾಜ, ಈಗಲಾದ್ರೂ ಸಂಧಿ ಮಾಡ್ಕೊಳ್ಳೋಣ ಕಣೋ, ಅಳುದುಳಿದತ್ತು ಏನೋ ಒಂದ್ ಮಾಡ್ಕೋಬೋದು ಅಂದ್ರೆ ಏನ್ ಹೇಳ್ತಾನೆ ಗೊತ್ತಾ? ಅಹಂಕಾರದ ಪಿತ್ತ ನೆತ್ತಿಗೇರಿರೋ ದುರ್ಯೋಧನ. ಕೆಲವರಾಗಿ ಎಲ್ಲ ಕಳ್ಕೊಂಡಿದ್ರು ತಮ್ಮ ಅಹಂಕಾರ ಬಿಡಲ್ಲ ಬಿಡಲ್ಲ, ಬಡ್ದಾಕ್ಬಿಟ್ಟಿದೆ. ಇಲ್ಲ, ನಾನು ಅದನ್ನೇ ಮಾಡೋದು, ನಾನು ಅದನ್ನೇ ನೋಡೋದು, ನಾನು ಅಲ್ಲೇ ಹೋಗೋದು. ನಾವ್ ಹೇಳ್ತೇವೆ ಎಷ್ಟೋ ಬಾರಿ ಜಾತಕಸ್ಥರಿಗೆ, ನೋಡಿ ದುರ್ಯೋಧನಾಗ ಹೇಳ್ತಾನೆ ನೋಡಿ, ಹದಿನೆಂಟನೇ ದಿನದಲ್ಲೂ ನೋಡಿ, ಮೊದಲನೇ ದಿನ ಕೂಡ ಯುದ್ಧ ಬೇಡ ಕಣೋ, ಸಂಧಿ ಮಾಡ್ಕೊಳ್ಳೋಣ, ನೀವೆಲ್ಲ ಇರಬೇಕಾದ್ರೆ ಏನಕ್ಕೆ ಅಂದ. ಈಗ ಯಾರೂ ಇಲ್ಲ ಕಣೋ ಈಗ್ಲಾದ್ರೂ ಅಂದ್ರೆ, ಎಲ್ರೂ ಹೋದ್ಮೇಲೆ ಈಗೇನಕ್ಕೆ ಸಂಧಿ ಅಂತ ನೋಡಿ. ಇದೆ ಕೆಟ್ಟ ಮೇಲಾದ್ರೂ ಬುದ್ಧಿ ಬಂತು ಅಂದ್ರೆ ಅವನಿಗೆ ಬರೋಲ್ಲ. ಕೃಪಾಚಾರ್ಯರು ಅಷ್ಟು ಹೇಳ್ಕೊಂಡ್ರೆ ಏ ಎಲ್ಲ ಹೋದ್ಮೇಲೆ ಇನ್ನೇನಿದೆ, ಬಿಟ್ಟಾಕಿ, ಇನ್ನೇನು ಉಳಿದಿರೋದು ಒಂದು ಪ್ರಾಣ, ಅದು ಹೋಗ್ಬಿಡ್ಲಿ, ಯುದ್ಧವೋ ವೀರ ಮರಣವೋ ಅಂತ ಹೇಳ್ಬಿಡ್ತಾರೆ. ನೆತ್ತಿ ನೆತ್ತಿ ಚಚ್ಕೋತಾರೆ ಕೃಪಾಚಾರ್ಯ. ಸಪ್ತ ಚಿರಂಜೀವಿಗಳಲ್ಲಿ ಅವರೂ ಒಬ್ಬರು ಕೃಪಾಚಾರ್ಯರು. ಏನ್ ಹೇಳ್ತೀರಿ? ಹಾ, ತಪ್ಪಿಸ್ಲಿಕ್ಕಾಗೋದೇ ಇಲ್ಲ. ನಮ್ಮ ಒಂದು ದುರಹಂಕಾರದ ಪರಮಾವಧಿಯೇ ನಾನು ಹಿಡ್ಕೊಂಡಿದ್ ಮೊಲಕ್ಕೆ ಮೂರೇ ಕಾಲು ಅನ್ನೋನ್ನ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ. ಕೆಲವೊಂದು ಸಮಯ ದಯಮಾಡಿ ಈ ಕಲಿಯುಗ ಪ್ರಭಾವ ಒಂದು ಸ್ವಲ್ಪ ಸಮಯ ತಗೊಳ್ಳಿ. ನೀವು ತಗೋಬೇಡಿ ನಿರ್ಧಾರ ಅಂತ ನಾನು ಯಾವತ್ತೂ ಹೇಳಲ್ಲ. ಸ್ವಲ್ಪ ಸಮಯ ತಗೊಳ್ಳಿ, ಸ್ವಲ್ಪ ಬದಲಾಯಿಸಲಾರೆ ಅವನು. ಆದರೆ ಸ್ವಲ್ಪ ಸಮಯ ನಮಗೆ ಜೀವನ ಬಂದು ಒಂದು ರೇಡಿಯೋ ತರ ಆನು ಆಫು ಭಗವಂತನ ಕೈಯಲ್ಲಿದೆ. ಸೆಂಟ್ರಲ್ ಒಂಚೂರು ಸೌಂಡ್ ಕಮ್ಮಿ ಮಾಡ್ಕೋಬೋದು, ಮ್ಯೂಟ್ ಮಾಡ್ಕೋಬೋದು, ಹೌದಲ್ವಾ? ಆ ರೀತಿ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಸಮಯಕ್ಕೆ ಅನ್ನತಕ್ಕಂಥದ್ದು ಮಾಡ್ಕೋತೀರಿ. ನಿಮ್ಮ ಜೀವನವನ್ನ ನಿಮ್ಮ ಕೈಯಲ್ಲೇ ಇಟ್ಕೊಂಡು ಹೆಜ್ಜೆ ಇಡ್ತೀರಿ, ಆನಂದವಾಗಿದೆ ಅಂತ ಹೇಳ್.